ಸರ್, tanti beli ಯಾರ ಹತ್ರ ಮಾಡಿಸ್ಬೇಕು ಅಂತ ತುಂಬಾ ಕನ್ಫ್ಯೂಸ್ ಇದೆಯಾ? ಕನ್ಫ್ಯೂಸೇ ಬೇಡ ಸರ್. ಒಂದ್ಸತಿ ಐಶ್ವರ್ಯ fencing ಕಾಲ್ ಮಾಡಿ ನಿಮ್ ಜಮೀನ್ಗೆ ಒಳ್ಳೆ ಕ್ವಾಲಿಟಿ tanti beli ಮಾಡಿಸ್ಕೊಳ್ಳಿ.
ಮಾಡ್ತಾರೆ, ವರ್ಕ್ ಚೆನ್ನಾಗಿದೆ.
ಹಾ,
ಆಮೇಲೆ ಇದು ಐಟಮ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್.
ಕ್ವಾಲಿಟಿ ಗುಣಮಟ್ಟ ಏನ್ ತೊಂದ್ರೆ ಇಲ್ಲ.
ಕ್ವಾಲಿಟಿ ಗುಣಮಟ್ಟ ಎಲ್ಲ ಚೆನ್ನಾಗಿದೆ.
ಮಳೆ ಬಿಸಿಲು ಗಾಳಿಗೆ ಬಗ್ಗುವಂತ fencing ಎಲ್ಲ ಸರ್. ಆ ತರ ಬಗ್ಗಿದ್ರು ಕೂಡ ನಿಮ್ಗೆ ವಿತ್ ಇನ್ 2 ಅವರ್ ಅಲ್ಲಿ ಬಂದು ಕೆಲಸ ಸರಿ ಮಾಡ್ಕೊಡ್ತೀವಿ ಸರ್ ನಾವು. ಐಶ್ವರ್ಯ fencing ಅನ್ನೋದು ಗೂಗಲ್ ಕೂಡ ಗೊತ್ತು ಸರ್. ಇವತ್ತು best fencing ಯಾವ್ದಂತ ಹೇಳಿದ್ರೆ ಐಶ್ವರ್ಯ fencing ಮಾತ್ರ ಹೇಳುತ್ತೆ sir Google. Sir, Aishwarya fencing ಅಲ್ಲಿ ಬರೀ ಈ ತರ ಚೈನ್ ಲಿಂಕ್ ಮೆಶ್ ಅಲ್ಲ ಸರ್, tanti beli, chain link mesh, knotted fencing, cement slab ಮೂರು ಕೂಡ ನಮ್ಮ ಹತ್ರ ಸಿಗುತ್ತೆ ಸರ್.
ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಬೆಲೆಗೆ ಮಾಡಿಕೊಡ್ತಾ ಇದ್ದಾರೆ ಅವರು.
ಟಾಟಾ 14x14 100 GSM ಬರುತ್ತೆ ಸರ್. ಇದು ಜಿಂಕ್ ಕೋಟೆಡ್ ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಮಳೆ ಬಿಸಿಲಿಗೆ ಗಾಳಿಗೆ ಯಾವುದೇ ತರ ಅದು ಸಿಗುತ್ತೆ.
ಈ ತರ ಲೋಡ್.
ಎಲ್ಲದಕ್ಕೂ ಅದಕ್ಕಾದ ವಾರಂಟಿ ಗ್ಯಾರಂಟಿಗಳಿರುತ್ತೆ. ದಯವಿಟ್ಟು ಕಾಲ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ನಾವು ಎಕ್ಸ್ಪ್ಲೈನ್ ಮಾಡಿ ನಿಮ್ ಜಮೀನುಗಳು ಅಳವಡಿಸ್ಕೊಡ್ತೀವಿ.
ಓಕೆ,
ಅಂದ್ರೆ ನಮ್ದು ಐಶ್ವರ್ಯ fencing ಕಡೆಯಿಂದ 20 ವರ್ಷ ವಾರಂಟಿ ಮೆಟೀರಿಯಲ್ ಕೊಡ್ತೀವಿ. ಅಂದ್ರೆ ನಿಮ್ಗೆ ಏನಾರ ತುಕ್ಕಿಡಿತಂದ್ರೆ ಪೀಸ್ ಟು ಪೀಸ್ ನಾವೇ ಬಂದು ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ ಸರ್ ಇದು.
ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಐಶ್ವರ್ಯ fencing ಅಲ್ಲಿ ಇದ್ದೀನಿ. ಬ್ರಾಂಡ್ ಅನ್ನೋದು ಒಂದು ಕಂಪನಿ, ಅದನ್ನ ಅದೇ ತರ ಐಶ್ವರ್ಯ fencing ಅನ್ನೋದು ಒಂದು ಬ್ರಾಂಡ್. ಅದನ್ನ ಲೈವ್ ಆಗಿ ಏನಂತಂದ್ರೆ ಚೈನ್ ಲಿಂಕ್ ಮೆಷಿನ್ ಅಂತಂದ್ರೆ ಹಾಕ್ತಾ ಇದ್ದಾರೆ ಆ ರೈತರ ತೋಟಕ್ಕೆ, ರೈತರಿಗಂತಾನೆ ಅವ್ರ ತೋಟಕ್ಕೆ, ಜಮೀನಿಗೆ, ಯಾವ್ದಕ್ಕೆ ಇರ್ಲಿ. ಮತ್ತೆ ಇನ್ನೊಂದು 10 ವರ್ಷ ಏನಂತಂದ್ರೆ ಸರ್ವಿಸ್ ವಾರಂಟಿ ಕೊಡ್ತಾ ಇದ್ದಾರೆ. ಅಂದ್ರೆ ನಿಮ್ ಕಂಬ ಏನೇ ಆಗ್ಲಿ, ಮಳೆಗಾಲದಲ್ಲಿ ಆಗಿರ್ಬೋದು, ಬೇರೆ ಸೀಸನ್ ಅಲ್ಲಿ ಆಗಿರ್ಬೋದು, ಅಥವಾ ತಂತಿ ಆಗಿರ್ಬೋದು, ಏನೇ ಆಗ್ಲಿ, ಅದನ್ನ ಕಂಬ ಬಗದಾಗಿರ್ಬೋದು, ತಂತಿ ಇದಾಗದಾಗಿರ್ಬೋದು, ವಿತಿನ್ ಒಂದು 2 ಗಂಟೆದಲ್ಲೇ, 2 ಗಂಟೆ ಅಥವಾ 3 ಗಂಟೆದಲ್ಲೇ ಬಂದು ಏನೇ ಇದ್ರು ಸರಿಪಡಿಸಿ ಕೊಡ್ತಾರೆ. ಏನಕ್ಕೆ ಅಂದ್ರೆ ನೀವು ಒಂದು ಟಿವಿ ತಗೋಕ್ ಹೋಗ್ತಿದ್ರಿ ಅಂತಂದ್ರೆ ವಾರಂಟಿ ನೋಡ್ತಾರೆ. 2 ವರ್ಷ ವಾರಂಟಿಗಿಂತ 5 ವರ್ಷ ವಾರಂಟಿ ಕಡೆ ನಾವು ತುಂಬಾ ಹೋಗ್ತೀವಿ. ಅದೇ ತರ ಒಂದು ಒಳ್ಳೆ ಸರ್ವಿಸ್ ಇತ್ತು ಅಂತಂದ್ರೆ ರೈತರ ತೋಟಕ್ಕೆ 10 ವರ್ಷವರೆಗೂ ಈ ಒಂದು ಚೈನ್ ಲಿಂಕ್ ಮೆಶ್ ಹಾಕ್ಸಿದ್ರೆ ಏನು ಆಗಲ್ಲ ಅಂತ ಹೇಳ್ತೀನಿ ನಾನು. ಪ್ರತಿ ಒಂದು ಏನಂತಂದ್ರೆ ಆ ಐಶ್ವರ್ಯ fencing ದವ್ರದ್ದು ಕರ್ನಾಟಕದಲ್ಲಿ ಜಿಲ್ಲೆ ಜಿಲ್ಲೆಯಲ್ಲಿ ಮೂಲೆ ಮೂಲೆಯಲ್ಲಿ ಮಾಡಿಸಿಕೊಡ್ತಾ ಇದ್ದಾರೆ. ನೋಡಿ, ಲೈವ್ ಆಗಿ ವರ್ಕ್ ನಡೀತಾ ಇದೆ ಅವ್ರದ್ದು. ಟೋಟಲ್ ಆಗಿ ಯಾವ ತರ ವರ್ಕ್ ಮಾಡ್ತಾ ಇದಾರೆ ಅಂತ ಹೇಳಿ ಎಲ್ಲ ಕ್ವಾಲಿಟಿ ಮೇಲೆ ಫೋಕಸ್ ಮಾಡ್ತಿರ್ತಾರೆ. ಯಾವುದೇ ನಿಮ್ಗೆ ಒಂದು ಚಿಕ್ಕ ಪ್ರಾಣಿ ಹಿಡ್ಕೊಂಡು ಯಾವುದೇ ಆಗಲಿ ಯಾರೇ ಬರುವಂತ ಅವಶ್ಯಕತೆನೇ ಇಲ್ಲ. ಆ ತರ ಒಂದು ಕ್ವಾಲಿಟಿಯಲ್ಲಿ ನೋಡಿ, ನಿಮ್ಗೆ ಅಲಗಾಡಿಸಿ ಅಲಗಾಡಲ್ಲ. ಕಂಬ ನೋಡಿ, ಕಂಬದ ಕ್ವಾಲಿಟಿ ನೋಡಿ, ಈ ತರ ಇದು ಮಾಡಿದ್ರು ಏನೂ ಆಗಲ್ಲ. ಆ ಒಂದು ಕ್ವಾಲಿಟಿಯಲ್ಲಿ ಕಂಬ ಆಗಿರ್ಬೋದು, ತಂತಿ ಆಗಿರ್ಬೋದು, ಎಲ್ಲ ಕ್ವಾಲಿಟಿಯಲ್ಲಿ ಏನಂತಂದ್ರೆ ಟೀಮ್ ವರ್ಕ್ ಇರುತ್ತೆ. ಬನ್ನಿ, ನಮ್ ಜೊತೆ ಸರ್ ಇದಾರೆ, ಐಶ್ವರ್ಯ ಕಂಪನಿಯ ಮಾಲೀಕರು, ಅವ್ರ ಜೊತೆ ಒಂದು ವಿಡಿಯೋ ಮಾಡೋಣ. ಅಮ್ಮ ನಮಸ್ತೆ.
ನಮಸ್ತೆ ಸರ್.
ಇವತ್ತು ಐಶ್ವರ್ಯ fencing ಅಲ್ಲಿ ನೀವು ವರ್ಕ್ ಮಾಡ್ತಾ ಇದ್ದೀರಾ.
ಹೌದು
ಸೊ ಯಾವ ತರ ಅನಿಸ್ತಾ ಇದೆ ಅಮ್ಮ ನಿಮ್ ತೋಟಕ್ಕೆ? ಏನಿದೆ ತೋಟದಲ್ಲಿ, ಏನ್ ಮಾಡ್ತಾ ಇದ್ದೀರಾ, ಯಾವ ತರ?
ಸರ್, ನಾವು ಈಗ ರೀಸೆಂಟಾಗಿ ಸ್ವಲ್ಪ ತಗೊಂಡಿರೋ ಜಮೀನು ಸ್ವಲ್ಪ ಇದು ಫೆನ್ಸ್ ಹಾಕ್ಸ್ಬೇಕು ಅಂತ ನಾವು ನಮ್ಮ ಮಕ್ಕಳು ಅನ್ಕೊಂಡಿದ್ವಿ.
ಹ್ಮ್ ಹ್ಮ್
ಈ ಯೂಟ್ಯೂಬ್ ಓಪನ್ ಮಾಡಿದಾಗ ನಮ್ಮ ದೊಡ್ಡ ಮಗ ನೋಡಿ ಇವ್ರದ್ದು ಅಡ್ರೆಸ್ ಹುಡ್ಕೊಂಡ್ರು.
ಓಕೆ,
ಈಗ ನಾವು ಇಲ್ಲಿಗೆ ಬಂದ್ಮೇಲೆ ಅವ್ರು ಮಾಡೋ ಕೆಲಸ ನೋಡಿ ನಮಗೂ ಇಷ್ಟ ಆಯ್ತು.
ಐಶ್ವರ್ಯ fencing ದವ್ರದ್ದು.
ಐಶ್ವರ್ಯ fencing ಸ್ವಲ್ಪ ಸರ್ವಿಸು ಅವೆಲ್ಲ ಕೊಡ್ತೀವಿ ಅಂದಿದ್ರು. ಯಾಕೆಂದ್ರೆ ಮಳೆ ಬಂದಾಗ ಸ್ವಲ್ಪ ಎಲ್ಲ ಬಗ್ತವೆ ಮಾಡ್ತವೆ, ಅವೆಲ್ಲ ಅವರೇ ಬಂದು ಮಾಡ್ಕೊಡ್ಬೇಕು ಅಲ್ವಾ, ನಮ್ಮ ಕೈಲಿ ಆಗಲ್ಲ. ಅದಕ್ಕೆ ಅವರು ಇಷ್ಟು ವರ್ಷ ಸರ್ವಿಸ್ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅವರು ಕೆಲಸ ನೋಡಿ ನಮಗೂ ಇಷ್ಟ ಆಯ್ತು.
ಓಕೆ, ಇಲ್ಲೇ ತೋಟದಲ್ಲೇ ಇದ್ದೀರಿ, ನೋಡ್ತಾ ಇದೀರಿ ನೀವು.
ಅದಕ್ಕೋಸ್ಕರ ಅವ್ರ ಕೈಲೇ ಮಾಡಿಸ್ತಾ ಇದ್ವಿ. ಹಾಂ, ತೋಟದಲ್ಲೇ ಇದೀವಿ ಸರ್.
ಈಗ ಎಲ್ಲ ನೀವ್ ಹೇಳ್ದಂಗೆಲ್ಲ ಚೆನ್ನಾಗಿ ಮಾಡ್ತಾ ಇದೀರಮ್ಮ ಎಲ್ಲ, ಇಲ್ಲೆಲ್ಲ ಕಂಬ ಆಗಿರ್ಬೋದು ಇದಾಗಿ.
ಇಲ್ಲ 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 ಮಾಡ್ತಾ ಇದ್ದಾರೆ, ಇಲ್ಲ ಮಾಡ್ತಿದ್ದಾರೆ ಸರ್.
ಓಕೆ,
ನೋಡ್ತೀವಿ ನಾವು, ನಮ್ಮ ಮಕ್ಕಳು ಎಲ್ಲ ಬಂದು ಚೆಕ್ ಮಾಡ್ತಿದೀವಿ, ಚೆನ್ನಾಗಿ ಮಾಡ್ತಿದ್ದಾರೆ ಸರ್.
ಹಾ, ಏನ್ ತೊಂದ್ರೆ ಇಲ್ಲ.
ಏನ್ ತೊಂದರೆ ಇಲ್ಲ ಸರ್.
ನೀವ್ ಹೇಳಿದ ಪ್ರಕಾರ ಟೈಮಿಗೆ ವರ್ಕ್ ಮಾಡ್ತಾ ಇದೀರಾ ಎಲ್ಲ, ಏನ್ ತೊಂದ್ರೆ ಇಲ್ಲ?
ಎಲ್ಲ ಮಾಡ್ತಿದ್ದಾರೆ ಸರ್. ಅವರು 3 ದಿನದಲ್ಲಿ ಫಿನಿಶ್ ಮಾಡ್ತೀನಿ ಅಂದವ್ರೆ.
ಹಾ,
ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ, ಒಂದಿನ ಆಯ್ತು ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಹೌದು ಹೌದು. ಓಕೆ, ಓಕೆ ಅಮ್ಮ, thank you, ನಮಸ್ತೆ.
ಹೌದು Okay okay.
Brother ನಮಸ್ತೆ, ಹೆಂಗ ಅನಿಸ್ತಾ ಇದೆ?
ನಮಸ್ತೆ ಸರ್.
ಅಮ್ಮ ಅಂತ ಎಲ್ಲ ಹೇಳಿದ್ರು.
ಹೇಳಿದ್ದಾರೆ
ಸೊ ನಿಮ್ಗೆ ಹೆಂಗ ಈಗ ಇವರೇ ಹೆಂಗ್ ಸಿಕ್ಕರು ನಿಮ್ಗೆ? ಹೆಂಗ್ ಚೂಸ್ ಮಾಡ್ಕೊಂಡ್ರಿ, ಯಾವ ತರ ನೀವೆಲ್ಲ ಸಂಪರ್ಕ ಮಾಡಿದ್ರಿ?
ಸರ್. ನಾವು ಇಲ್ಲಿ ಜಮೀನ್ ತಗೊಂಡಾಗ, ಇಲ್ಲಿ ಹೊಸಳ್ಳಿಲಿ ತಗೊಂಡ್ರ ಜಮೀನ್ ನಾವು ತಗೊಂಡಾಗ ಸ್ವಲ್ಪ ಕುರಿ ಮೇಕೆ ಇದೆಲ್ಲ ತಗೊಂಡಾದ್ಮೇಲೆ ಗೊತ್ತಾಗಿತ್ತು ನಮಗೆ, ಸುತ್ತಲೂ ಎಲ್ಲ ಇದು ಮಾಡ್ತಾರೆ, ಎಲ್ಲ ತೋಟದೊಳಗೆ ಬಿಡ್ತಾರೆ ಅಂತ ಗೊತ್ತಾಗಿತ್ತು. ಅವಾಗ ನಮ್ಗೆ ತಲೆಗೆ ಬಂದಿದ್ದು fencing ಮಾಡಿಸ್ಬೇಕು ಅಂದಾಗ. ಅವಾಗ ನಾವು ಯೂಟ್ಯೂಬು, ಇನ್ಸ್ಟಾಗ್ರಾಮು ಅವೆಲ್ಲ ನೋಡೋವಾಗ ನಮಗೆ ಐಶ್ವರ್ಯ fencing ಒಂದು ವಿಡಿಯೋ ಗೊತ್ತಾಯಿತು. ಆ ವಿಡಿಯೋ ನೋಡಿದಾಗ ಅವರು ಗ್ಯಾರಂಟಿ ಕೊಡೋದು ಮತ್ತು ಸರ್ವಿಸ್ ಕೊಡೋದು, ಲೇಬರು ಎಲ್ಲ ನೋಡಿ ಇಷ್ಟ ಆದಾಗ ಅವ್ರು ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡಾದ್ಮೇಲೆ ನಮಗೆ ಈ ದಿನ ಬೇಕು, ಈ ದಿನ ಸ್ಟಾರ್ಟ್ ಮಾಡಬೇಕು ಅಂದಾಗ ಅವಾಗ ಶುಕ್ರವಾರ ಸ್ಟಾರ್ಟ್ ಮಾಡಬೇಕು ಅಂದಿದ್ವಿ. ಅವತ್ತೇ ಸ್ಟಾರ್ಟ್ ಮಾಡಿದ್ರು. ಅವತ್ತೇ ಸ್ಟಾರ್ಟ್ ಮಾಡಿ ಎಲ್ಲ ಲೇಬರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು.
ಓಕೆ, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ ವರ್ಕ್ ಎಲ್ಲ?
ಹಾಂ, ಎಲ್ಲ ಎಲ್ಲ ಬಂದಿದೆ ಸರ್.
ಈ ಚೈನ್ ಲಿಂಕ್ ಮೆಶ್ ಎಲ್ಲ ಟೈಟ್ ಇದೆ ಎಲ್ಲ?
ಹಾಂ, ಎಲ್ಲ ಚೆನ್ನಾಗಿ ಬಂದಿದೆ ಸರ್.
ನೀವು ಚೆಕ್ ಮಾಡಿ ನೋಡಿದ್ರ ಲೈವ್ ಆಗಿ?
ಹಾಂ, ಚೆಕ್ ಮಾಡಿದೀವಿ ಸರ್.
ಎಲ್ಲ ಚೆಕ್ ಮಾಡಿದ್ರಿ?
Okay, yes sir.
Okay, ವೀಕ್ಷಕರಿಗೆ ಏನಂತ ಹೇಳ್ತಾರೆ ನಿಮ್ಗೆ?
ಸರ್, ಇನ್ನ ನಾವು ಇನ್ನ ಒಂದಿಬ್ರಿಗೆ ಸಜೆಸ್ಟ್ ಮಾಡ್ತೀವಿ ಸರ್, ತಗೊಳ್ಳಿ ಅಂತ, ಐಶ್ವರ್ಯ fencing ಇಂದಾನೆ ಮಾಡ್ಸೋಕ್ಕೆ.
ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಎಲ್ಲ.
ಚೆನ್ನಾಗಿದೆ ಸರ್. ಹಾಂ, ಚೆನ್ನಾಗಿದೆ ಸರ್.
ನಿಮ್ಮ ಹತ್ರ ಯಾವ್ಯಾವ ಟೈಪ್ ಎಲ್ಲ ಸಿಗುತ್ತೆ ಸರ್ ತಂತಿ ಎಲ್ಲ?
ಸರ್, ಐಶ್ವರ್ಯ fencing ಅಲ್ಲಿ ಬರೀ ಈ ತರ ಚೈನ್ ಲಿಂಕ್ ಮೆಶ್ ಅಲ್ಲ ಸರ್, tanti beli, chain link mesh, knotted fencing, cement slab ಮೂರು ಕೂಡ ನಮ್ಮ ಹತ್ರ ಸಿಗುತ್ತೆ ಸರ್.
ಯಾವ್ದು ಬೇಕಾದ್ರೆ ಮಾಡಿಸ್ಕೋಬೋದಲ್ವಾ?
ಸರ್, ನಮ್ಮ ಹತ್ರ tanti beli ಸಿಗುತ್ತೆ, ಈ ತರ ಚೈನ್ ಲಿಂಕ್ ಮೆಶ್ ಸಿಗುತ್ತೆ, ಮತ್ತೆ ನಾಟೆಡ್ fencing ಅನ್ನೋದು ಸಿಗುತ್ತೆ. ಎಲ್ಲದಕ್ಕೂ ಅದಕ್ಕಾದ ವಾರಂಟಿ ಗ್ಯಾರಂಟಿಗಳಿರುತ್ತೆ. ದಯವಿಟ್ಟು ಕಾಲ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ನಾವು ಎಕ್ಸ್ಪ್ಲೈನ್ ಮಾಡಿ ನಿಮ್ ಜಮೀನುಗಳು ಅಳವಡಿಸ್ಕೊಡ್ತೀವಿ.
ಅವ್ರದ್ದು ಯಾವ ಜಮೀನು ಎಲ್ಲ ನೀವು ರೆಕಮೆಂಡ್ ಮಾಡಿರ್ತಾನೆ?
ಹೌದು ಸರ್, ಹೌದು.
ತಿಳಿಸ್ಕೊಡಿ ಸರ್ ಯಾವ ತರ ಅಂತ ಹೇಳಿ ಎಲ್ಲ.
ಸರ್, ನಾವ್ ಇವಾಗ ಯೂಸ್ ಮಾಡ್ತಿರೋದು ನೋಡ್ತಿರ್ಬೋದು, ನಿಮ್ಗೆ ಟಾಟಾದು ಸ್ಟಿಕ್ಕರ್ ಸಮೇತ ಇದೆ.
ಓಕೆ
ಟಾಟಾ 14x14 100 GSM ಬರುತ್ತೆ ಸರ್. ಇದು ಜಿಂಕ್ ಕೋಟೆಡ್ ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಮಳೆ, ಬಿಸಿಲಿಗೆ, ಗಾಳಿಗೆ ಯಾವುದೇ ತರ ಆಗಲ್ಲ. ಈ ತರ ಲೋಡ್ ಮಾಡ್ಕೊಂಡ್ ಬಂದು ಸ್ಪಾಟ್ಗೆ ತಂದು ಅನ್ಲೋಡ್ ಮಾಡ್ಕೊಂಡು ಈ ತರ ಕೆಲಸಗಳನ್ನ ಮಾಡ್ಕೊಡ್ತೀವಿ ನೀಟಾಗಿ ಸರ್. ಒಳ್ಳೆ ರಶ್ ಬರಲ್ಲ ಸರ್, ಯಾವುದೇ ಕಾರಣಕ್ಕೂ ರಶ್ ಬರಲ್ಲ.
ಸರ್, ಈಗ ರಸ್ಟ್ ಏನ್ ಬರಲ್ಲ
ಇದು ತುಕ್ಕಿಡಿದೆ ಸರ್.
ತುಕ್ಕಿಡಿದ್ರೆ?
ಹೌದು
ಓಕೆ ಸರ್, ಈಗ ಆ ಟೈಮ್ ವಾರಂಟಿ ಪೀರಿಯಡ್ ಅಲ್ಲಿ ಏನಾದ್ರು ಕಂಬ ಗಿಂಬ ಬಗ್ಗಿತ್ತು ಮಾಡಿತ್ತು ಆ ತರ ಏನಾದ್ರು?
ಸರ್. ಐಶ್ವರ್ಯ fencing ಅಂದ್ರೆ ಇವತ್ತು ನೀವು ಲೋಕಲ್ ಲೇಬರ್ಸ್ ನಿಮ್ಗೆ ಯಾರೋ 10 ರೂಪಾಯಿ 20 ರೂಪಾಯಿ ಕಡಿಮೆ ಮಾಡ್ತಾರೆ ಅಂತ ನೀವು ಮಾಡಿಸ್ಕೊಳ್ತೀರಾ. ಬಟ್ ಆತರ ಮಾಡಿಸ್ಕೊಂಡ್ರೆ ಒಂದ್ಸತಿ ಬಂದು ಹೋಗ್ಬಿಟ್ರು ತಿರ್ಗಿ ನೆಕ್ಸ್ಟ್ ನೀವು ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಆಗಿರುತ್ತೆ ಸರ್ ಅವ್ರ ನಂಬರ್. ಯಾಕಂದ್ರೆ ಯಾರು ಕೂಡ ಸರ್ವಿಸ್ ಕೊಡಲ್ಲ. ಇದು ಐಶ್ವರ್ಯ fencing ಅನ್ನೋದು ನಿಮ್ಗೆ 10 ವರ್ಷ ಫ್ರೀ ಸರ್ವಿಸ್ ಕೊಡುತ್ತೆ ಸರ್. ನೀವು any time with in phone ಸರ್, ಕಂಬಗಳು ಲೂಸ್ ಆಗ್ಬೋದು, ತಂತಿಗಳು ಲೂಸ್ ಆಗ್ಬೋದು, ಕಂಬಗಳು ಬೆಂಡ್ ಆಗ್ಬೋದು, ನಿಮ್ಗೆ ಏನೇ ಇದ್ರು ಕೂಡ ಬಂದು ಟೈಟ್ ಮಾಡ್ಕೊಡೋದು.
free service ಅಲ್ಲಿ ಏನೇನು ಫ್ರೀ ಸರ್ವಿಸ್ ಇರುತ್ತೆ ಸರ್?
ಅಂದ್ರೆ ಲೇಬರ್ 10 ಜನ ಅದಕ್ಕೆ ಅಂತಾನೆ ಸಪರೇಟ್ ಒಂದ್ 20 ಜನ ಲೇಬರ್ಸ್ ಇದ್ದಾರೆ ಸರ್. ಅಂದ್ರೆ ಸರ್ವಿಸ್ ಮಾಡೋ ವಿಚಾರಕ್ಕೋಸ್ಕರನೇ 20 ಜನ ಲೇಬರ್ ಇದ್ದಾರೆ ಐಶ್ವರ್ಯ fencing ಸರ್ವಿಸ್ ಕೊಡಕ್ಕೆ ಸರ್.
ಸರ್ವಿಸ್ ಕೊಡೋಕೆ?
ಆ ಬಂದು ಸರ್ವಿಸ್ ಮಾಡ್ಕೊಡ್ತಾರೆ.
ಓಕೆ,
ಈ ತರ ತಂತಿ ಲೂಸ್ ಆಗ್ಬೋದು, ಕಂಬಗಳು ಏನೇ ಲೂಸ್ ಆದ್ರೂ ಬಂದು ಒಂದ್ 2 ಡೇಸ್ ಅಲ್ಲಿ ಎಲ್ಲ ವರ್ಕ್ ಮಾಡ್ಕೊಡ್ತಾರೆ ಸರ್.
ಹಾ, ನಿಮ್ಮ ಒಂದು ಐಶ್ವರ್ಯ fencing ಬಗ್ಗೆ ಅಲ್ಲಿ ಕೊನೆಯದಾಗಿ ನಿಮ್ಮ ಒಂದು ಕ್ವಾಲಿಟಿ ಬ್ರ್ಯಾಂಡ್ ಬಗ್ಗೆ ಏನಂತ ಹೇಳ್ತಾರೆ?
ಸರ್, ಇಲ್ಲೊಂದು ಟಾಟಾ ಇದೆ, ಎಲ್ಲರೂ ಕೂಡ ಟಾಟಾನೇ ಕೇಳ್ತಾರೆ. ಯಾಕಂದ್ರೆ ಅದೊಂದು ಬ್ರ್ಯಾಂಡ್ ಆಗಿರೋದ್ರಿಂದ ಟಾಟಾನೇ ಕೇಳ್ತಾರೆ ಸರ್. ಐಶ್ವರ್ಯ fencing ಅನ್ನೋದು ಕೂಡ ಒಂದು ಬ್ರ್ಯಾಂಡ್ ಸರ್, ಅದೊಂದು ಹೆಸರಲ್ಲ, ಅದೊಂದು ಬ್ರ್ಯಾಂಡ್ ಆಗಿದೆ ಸರ್ ಇವತ್ತು. ಯಾಕೆಂದ್ರೆ ಕ್ವಾಲಿಟಿಲಿ ಆಗಿರ್ಬೋದು, ಅಂದ್ರೆ ಒಂದು ರೈತರಿಗೆ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಬೇಕು ಅಂದ್ರೆ ಐಶ್ವರ್ಯ fencing ಮಾತ್ರ ಕರೆ ಮಾಡಿ ಸರ್.
ಓಕೆ
ಇವತ್ತೊಂದು ಟಿವಿ ತಗೊಂಡ್ರು ಕ್ವಾಲಿಟಿ ಕೇಳ್ತೀವಿ, ಅದಕ್ಕೆ ಸರ್ವಿಸ್ ಕೇಳ್ತೀವಿ. ಅದೇ ರೀತಿ 10 ವರ್ಷ ಫ್ರೀ ಸರ್ವಿಸ್ ಇರುತ್ತೆ, 20 ವರ್ಷ ಮೆಟೀರಿಯಲ್ ಗ್ಯಾರಂಟಿ ಕೊಡ್ತೀವಿ, ಕಂಬಗಳು ಲೈಫ್ ಲಾಂಗ್ ವಾರಂಟಿ ಇರುತ್ತೆ ಸರ್, ಲೈಫ್ ಲಾಂಗ್.
ಓಕೆ ಸರ್, ಈಗ ಏನೇ ತೊಂದರೆ ಆಯ್ತು ಅಂದ್ರೆ ಯಾವ ತರ ಸರ್ ಅವ್ರು ನಿಮ್ನ ಹೆಂಗ್ ಕಾಂಟ್ಯಾಕ್ಟ್ ಮಾಡ್ಬೇಕು ಆಮೇಲೆ?
ನಾವು ಸರ್ ಗೂಗಲ್ ಅಲ್ಲಿ ನಮ್ ಕಸ್ಟಮರ್ ಕೇರ್ ಇರ್ತಾರೆ, ಇಲ್ಲ ನಾವೇ ಕೂಡ ನೀವು ಎಷ್ಟು 12 ಗಂಟೆಯಲ್ಲಿ ಫೋನ್ ಮಾಡಿದ್ರು ಕೂಡ ನಾವು ರಿಸೀವ್ ಮಾಡಿ ಮಾತಾಡ್ತೀವಿ ಸರ್. ಆ ತರ ಸರ್ವಿಸ್ ಕೊಡ್ತಾ ಇದೀವಿ. ನಿಮ್ಗೆ ಏನೇ ತೊಂದರೆ ಆದ್ರೂ ಸರ್ವಿಸ್ ಕೊಡಕ್ಕೆ ಅಂತ 10 ಜನ ಇದ್ದಾರೆ. ನಿಮ್ಗೆ ಎತ್ತಿ ಫೋನ್ ಮಾಡಿದ್ ವಿತಿನ್ 2-3 ಅವರ್ ಅಲ್ಲೆಲ್ಲ ಬಂದು ಸರ್ವಿಸ್ ಮಾಡ್ಕೊಡ್ತೀವಿ ಸರ್. ಏನೇ ಪ್ರಾಬ್ಲಮ್ ಆದ್ರೂ ಬಂದು ನಾವು ವಿತ್ ಇನ್ ಸರ್ವಿಸ್ ಚೆನ್ನಾಗಿ ಕೊಡ್ತೀವಿ ಸರ್.
ಓಕೆ.